ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ SANCHAARI SHIVA YouTube channel. ನಾನು ಶಿವ. ಸೊ ಫೈನಲ್ ಆಗಿ atherನ ಒಂದು family electric scooter Ather Rizta ಇವಾಗ ಲಾಂಚ್ ಆಗಿದೆ. ಸೊ ಇವತ್ತು ನಾನು ಈ ಒಂದು ವಿಡಿಯೋದಲ್ಲಿ ಆ ಒಂದು Ather Rizta ಯಾವ ಥರ ಇದೆ ಅಂತ ನಿಮಗೆ ತಿಳಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಅಥವಾ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ ಹಾಗೆ ವಿಡಿಯೋ ನೋಡ್ತಿದ್ರೆ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಪಕ್ಕದಲ್ಲಿರುವಂಥ ನೋಟಿಫಿಕೇಶನ್ ಬೆಲ್ನ ಕ್ಲಿಕ್ ಮಾಡಿ. ಮೊದಲದಾಗಿ ಈ ಒಂದು ಗಾಡಿ ಒಂದು ಡಿಸೈನ್ ಅಂತ ಬಂದಾಗ, ಸೊ ಇಷ್ಟು ದಿನ ನಾವು ather ಅಂದಿದ ತಕ್ಷಣ ಒಂದು ಸ್ಪೋರ್ಟಿ ಬೈಕ್ ಅಂತ ಅಂತಿದ್ದೆ. ಬಟ್ ಇವಾಗ ಈ ಒಂದು ಗಾಡಿಯ ಒಂದು ಡಿಸೈನ್ ಬೇರೆ ಥರ ಆಗಿದೆ. ಸೊ ಒಂದು ಸ್ಪೋರ್ಟಿ ಲುಕ್ಕಿಂದ ನಾರ್ಮಲ್ ಒಂದು ಫ್ಯಾಮಿಲಿ ಎಲೆಕ್ಟ್ರಿಕ್ ಸ್ಕೂಟರ್ ಲುಕ್ಗೆ ಈ ಒಂದು ಗಾಡಿಯ ಒಂದು ಡಿಸೈನ್ನ ಚೇಂಜ್ ಮಾಡಿದ್ದಾರೆ. ಸೊ ಈ ಒಂದು ಗಾಡಿ ಬಾಡಿ ಡಿಸೈನ್ ಎಲ್ಲ ಸ್ವಲ್ಪ ಸ್ವಲ್ಪ ನೋಡೋದಕ್ಕೆ ಈ ಒಂದು ಗಾಡಿ TVS iQube ಥರ ಕಾಣಿಸುತ್ತೆ. ಬಟ್ ಸ್ಟಿಲ್ TVS iQube design ತುಂಬ ಚೆನ್ನಾಗಿದೆ ಇದಕ್ಕಿಂತ. ಸೊ ನೋಡ್ತಾ ಇರ್ಬೋದು ಇಲ್ಲಿ. ಸೊ ಮುಂಚೆ ಆದರೆ ಒಂದು ಸ್ವಲ್ಪ ಬೇರೆ ಥರ ಫ್ರಂಟ್ ಲುಕ್ ಇರ್ತಾ ಇತ್ತು, ಬಟ್ ಇವಾಗ ಒಂದು ಫ್ಲ್ಯಾಟ್ ಡಿಸೈನ್ ಕೊಟ್ಟಿದ್ದಾರೆ. ಜೊತೆಗೆ ಎಲ್ಲಿ ಮೇನ್ ಲೈಟು ಮತ್ತು ಇಂಡಿಕೇಟರ್ ಎಲ್ಲ ಇಂಟಿಗ್ರೇಟೆಡ್ ಆಗಿರುತ್ತೆ. ಸೊ ಒಂದೇ ಸ್ಟ್ರೈಪಲ್ಲಿ. ಆ್ಯಂಡ್ ಹಾಗೆ ಫ್ರಂಟಲ್ಲಿ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಇದೆ, ಮತ್ತು ಡಿಸ್ಕ್ ಬ್ರೇಕ್ ಇದೆ, ಅಲಾಯ್ ವೀಲ್ ಇದೆ, ಮತ್ತು ಟ್ಯೂಬ್ಲೆಸ್ ಟೈರ್ ಇದೆ. ಜೊತೆಗೆ ಇಲ್ಲಿ ನೋಡ್ಬೋದು ಫ್ಲ್ಯಾಟ್ ಫುಟ್ಬೋರ್ಡ್ನ ಕೊಟ್ಟಿದ್ದಾರೆ. ಸ್ವಲ್ಪ Ather 450ಗಿಂತ ಇದರಲ್ಲಿ ಸ್ವಲ್ಪ ಫ್ಲ್ಯಾಟ್ ಫುಟ್ಬೋರ್ಡು ಜಾಸ್ತಿ ಇರುತ್ತೆ. ಸ್ವಲ್ಪ ನಾವು ಜಾಸ್ತಿ ಈ ಒಂದು ಐಟಮ್ಗಳನ್ನ ಇಟ್ಕೊಂಡು ಹೋಗ್ಬೋದು. ಸೊ ಅದು ಒಂದು ಚೆನ್ನಾಗಿದೆ. ಅದು ಬಿಟ್ಟರೆ ಈ ಒಂದು ಗಾಡೀಲಿ ಹಿಂದ್ಗಡೆ ನೋಡ್ಬೋದು. ಸೊ ಹಿಂದ್ಗಡೆ ಕೂಡ ಅಲಾಯ್ ವೀಲ್ ಇದೆ, ಡಿಸ್ಕ್ ಬ್ರೇಕ್ ಇದೆ. ಈ ಒಂದು ಗಾಡಿಲೂ ಕೂಡ ಬೆಲ್ಟ್ ಡ್ರೈವ್ ಮೆಕಾನಿಸಮ್ ಇದೆ, ಮತ್ತು ರೇರಲ್ಲಿ ಮೋನೋಶಾಕ್ ಸಸ್ಪೆನ್ಷನ್ ಇದೆ, ಮತ್ತು ಟ್ಯೂಬ್ಲೆಸ್ ಟೈರ್ ಮತ್ತು ಡಿಸ್ಕ್ ಬ್ರೇಕ್ ಇರುತ್ತೆ. ಬ್ಯಾಟ್ರಿ ಆ್ಯಂಡ್ ಮೋಟಾರ್ ಅಂತ ಬಂದಾಗ ಸೇಮ್ 450 XL ಏನು ಸಿಗ್ತಿದೆ ಅದೇ ಒಂದು ಸ್ಪೆಕ್ಸ್ನ ನಾವು ನೋಡ್ಬೋದು. ಅದ್ರ ಬಗ್ಗೆ ನಾನು ಮುಂದೆ ಹೇಳ್ತೀನಿ. ಸೊ ಇವಾಗ ಅದು ಬಿಟ್ಟು ಬೇರೆ ಅದ್ರ ಬಗ್ಗೆ ನಾವು ಮಾತಾಡೋದಾದರೆ, ಮೇಯ್ನಾಗಿ ಈ ಒಂದು ಗಾಡೀಲಿ ಮುಂದ್ಗಡೆ ಫ್ಲ್ಯಾಟ್ ಫುಟ್ಬೋರ್ಡ್ ಅಂತ ಏನಂತೀವಿ, ಆ ಒಂದು ಫುಟ್ಬೋರ್ಡು ಜಾಸ್ತಿ ಆಗಿದೆ. ಅದ್ರ ಜೊತೆಗೆ ಸೀಟು, ಸೊ ಮೇಜರ್ಗೆ ಅದನ್ನ ಹೈಲೈಟ್ ಮಾಡಿದ್ದಾರೆ ಈ ಒಂದು ಗಾಡಿ ಲಾಂಚ್ ಆಗ್ಬೇಕಾದ್ರೆ ಕಂಪ್ನಿಯವರು. ಸೊ ಸೀಟ್ ಬಂದು one of the largest seat size ಅಂತ ಹೇಳ್ತಿದ್ದಾರೆ. ಸೊ ಅದೆಷ್ಟು ದೊಡ್ಡದಾಗಿರುತ್ತೆ ಅಂತ ನೋಡಬೇಕಾಗುತ್ತೆ. ಬಟ್ ನೋಡೋದಕ್ಕೆ ಸ್ವಲ್ಪ ವೈಡ್ ಆಗಿದೆ ಅಂತ ಅನಿಸ್ತಿದೆ, ಸ್ವಲ್ಪ ಕಂಫರ್ಟಬಲ್ ಆಗಿರುತ್ತೆ ಅಂತ ಅನಿಸ್ಬೋದು. ಮತ್ತು ಇನ್ನೊಂದು, ಈ ಒಂದು ಗಾಡಿಯಲ್ಲಿ ಬೂಟ್ ಸ್ಪೇಸು ಸ್ವಲ್ಪ ಜಾಸ್ತಿ ಆಗಿದೆ ಅಂತ. ಸೀಟ್ ಕೆಳಗಡೆ ನೋಡ್ತಾ ಇರ್ಬೋದು ನೀವು. ಸೊ ಸೀಟ್ ಕೆಳಗಡೆ 34 ಲೀಟ್ರ್ ಇರುತ್ತೆ. ಅದ್ರ ಜೊತೆಗೆ 22 ಲೀಟ್ರ್ ಫ್ರಂಟಲ್ಲಿ ಒಂದು ಬ್ಯಾಗ್ ಥರ ಕೊಡ್ತಿದ್ದಾರೆ. ಆ ಒಂದು ಬ್ಯಾಗಲ್ಲಿ 22 ಲೀಟ್ರಷ್ಟು ಸ್ಪೇಸ್ ಸಿಗುತ್ತಂತೆ. ಸೊ ಟೋಟಲಾಗಿ 52 ಲೀಟ್ರ್ ಬೂಟ್ ಸ್ಪೇಸ್ ಸಿಗುತ್ತೆ, ಸ್ಟೋರೇಜ್ ಸ್ಪೇಸ್ ಅಂತ ಕಂಪ್ನಿಯವರು ಕ್ಲೈಮ್ ಮಾಡಿದ್ದಾರೆ ವಿತ್ ಕಂಪಾರ್ಟ್ಮೆಂಟ್. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು. ಸೊ ಇದು ಒಂದು ಸಪ್ರೇಟ್ ಕಂಪಾರ್ಟ್ಮೆಂಟು, ಅದ್ರ ಜೊತೆಗೆ ಇಲ್ಲೊಂದು ಸಪ್ರೇಟಾಗಿ ಚಿಕ್ಕದಾಗಿ ಒಂದು ಪುಟಾಣಿ ಕಂಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ ಇದೆ. ಸೊ ಮೇಜರಾಗಿ ಗಾಡಿ ಲುಕ್ ವೈಸ್ ಸ್ವಲ್ಪ ಚೇಂಜ್ ಇದೆ ಅಂತ ಅನ್ಬೋದು. ಅದು ಬಿಟ್ಟರೆ ಬೇರೆ ಏನು ಚೇಂಜಸ್ ಇಲ್ಲ. ಇನ್ನು ಸ್ಪೆಸಿಫಿಕೇಶನ್ ಬಗ್ಗೆ ನಾವು ಮಾತಾಡೋದಾದ್ರೆ, ಈ ಒಂದು ಗಾಡಿಯ ಒಂದು ಸ್ಪೆಕ್ಸ್ ಅಂತ ಬಂದಾಗ ಈ ಒಂದು ಗಾಡಿ ಒಟ್ಟು 3 ವೇರಿಯಂಟಲ್ಲಿ ಸಿಗ್ತಾ ಇದೆ. ಒಂದು ಬಂದು Ather Rizta S ಅಂತ. ಸೊ ಅದರಲ್ಲಿ 2.9 ಕಿಲೋವ್ಯಾಟ್ನ ಒಂದು ಬ್ಯಾಟ್ರಿ ಇರುತ್ತೆ. ಇನ್ನೊಂದು ಬಂದು Ather Rizta Z ಅಂತ. ಇದರಲ್ಲಿ ಎರಡು ವೇರಿಯಂಟ್ ಸಿಗುತ್ತೆ. ಒಂದು 2.9 ಕಿಲೋವ್ಯಾಟ್ ಬ್ಯಾಟ್ರಿದು, ಇನ್ನೊಂದು ಬಂದು 3.7 ಕಿಲೋವ್ಯಾಟ್ ಬ್ಯಾಟ್ರಿದು. ಸೊ ಸೇಮ್ Ather 450 XL ಹೆಂಗೆ ನಮಗೆ 3 ವೇರಿಯಂಟ್ ಸಿಗುತ್ತೆ, ಅದೇ ಥರನೇ ಈ ಗಾಡಿದು ಕೂಡ 3 ವೇರಿಯಂಟ್ ಸಿಗುತ್ತೆ. ಸೊ ಈ ಒಂದು ಗಾಡಿಯ ಒಂದು ಸ್ಪೆಕ್ಸ್ ನಾವು ನೋಡೋದಾದರೆ, Ather Rizta ಏನಿದೆ, ಆ ಒಂದು ಗಾಡಿ ಬಂದು 123 kilometre IDC range claim ಮಾಡಿದ್ದಾರೆ. ಬಟ್ ನಿಮಗೆ ಇನ್ ರಿಯಲ್ ಅಂತ ಬಂದಾಗ ನಿಮಗೆ ಹತ್ತತ್ರ ಒಂದು 100 ಕಿಲೋಮೀಟರ್ ಓಡಾಡ್ಬೋದು. ಆ್ಯಂಡ್ ಟಾಪ್ ಸ್ಪೀಡ್ ಬಂದು 80 ಕಿಲೋಮೀಟರ್ ಕ್ಲೈಮ್ ಮಾಡಿದ್ದಾರೆ. ಆ್ಯಂಡ್ ಡ್ಯಾಶ್ ಬೋರ್ಡ್ ಅಂತ ಬಂದಾಗ 17 centimeter deep view display ಇರುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಏನಂದರೆ ಒಂದು ನಾರ್ಮಲ್ ಸ್ಕ್ರೀನ್ ಇರುತ್ತೆ, Ather 450 S ಅಲ್ಲಿ ಏನು ನೋಡ್ತೀರಾ ಆ ಥರ ಸ್ಕ್ರೀನ್ ಸಿಗುತ್ತೆ. ಅದ್ರ ಜೊತೆಗೆ ನೀವು turn by turn navigation basic, so ಸಣ್ಣ ಪುಟ್ಟ ಫೀಚರ್ಸ್ ಇರುತ್ತೆ. ಜಾಸ್ತಿ ಫೀಚರ್ಸ್ ಈ ಒಂದು ವೇರಿಯಂಟಲ್ಲಿ ಇರಲ್ಲ. ಸೊ ಈ ಒಂದು ಗಾಡಿ ಪ್ರೈಸ್ ಬಗ್ಗೆ ನಾನು ಲಾಸ್ಟಲ್ಲಿ ಹೇಳ್ತೀನಿ. ಅದು ಬಿಟ್ಟು ನೆಕ್ಸ್ಟು ather ಝೆಡ್ ಬಗ್ಗೆ ಮಾತಾಡಿದ್ರೆ, ather ಝೆಡ್ಡಲ್ಲಿ ಒಂದು ಏನಿದೆ, ಒಂದು 2.9 ಕಿಲೋವ್ಯಾಟ್ ಬ್ಯಾಟ್ರಿದು. ಆ ಒಂದು ಬ್ಯಾಟ್ರಿಲಿ 123 ಕಿಲೋಮೀಟ್ರು ರೇಂಜ್ ಕ್ಲೈಮ್ ಮಾಡಿದ್ದಾರೆ. ಅಂದರೆ 100 ಕಿಲೋಮೀಟ್ರ್ ಓಡಾಡ್ಬೋದು. So speed 80 kilometre and 17 centimeter TFT display ಇರುತ್ತೆ. ಸೊ TFT display ಅಂದರೆ ಸ್ವಲ್ಪ ಬೆಟರ್ then deep view ಅಂತ ಅನ್ಬೋದು. ಸೊ ಟಚ್ ಸ್ಕ್ರೀನ್ ಸಪೋರ್ಟ್ ಆಗುತ್ತೆ. ಜೊತೆಗೆ ಗೂಗಲ್ ಮ್ಯಾಪು, ಸ್ಮಾರ್ಟ್ ಫೀಚರ್ಸ್ ಏನು ನಾವು Ather 450 X ಎಲ್ಲ ನೋಡ್ತೀವಿ, ಆ ಎಲ್ಲ ಸ್ಮಾರ್ಟ್ ಫೀಚರ್ಸು ಸಿಗುತ್ತೆ. ಇನ್ನು Ather Rizta Z top model 3.7 kilowatt battery ಏನಾದ್ರು ನೀವು ತಗೋತೀರಾ ಅಂದರೆ ಅದು 160 ಕಿಲೋಮೀಟ್ರು ರೇಂಜ್ನ ಕ್ಲೈಮ್ ಮಾಡಿದರೆ IDC range. So ನಿಮಗೆ ರಿಯಲ್ ರೇಂಜ್ ಬಂದು 120 ಕಿಲೋಮೀಟ್ರ್ ಬರ್ಬೋದು. ಇನ್ನು ಸ್ಪೀಡ್ ಬಂದು 80 ಕಿಲೋಮೀಟ್ರ್ ಇರುತ್ತೆ. And TFT display, Google map ಮತ್ತು ಸ್ಮಾರ್ಟ್ ಫೀಚರ್ಸ್ ಏನು Ather 450 XL ಸಿಗುತ್ತೆ, ಆ ಎಲ್ಲ ಫೀಚರ್ಸ್ಗಳು ಸಿಗುತ್ತೆ. ಸೊ ಬೇಸ್ ಮಾಡಲ್ ಬಂದು ather rizta ಎಸ್ ಆಗಿರುತ್ತೆ. ಸೊ ಮಿಡ್ ವೇರಿಯಂಟ್ ಏನಾರ ನೀವು ತಗೋತೀರಾ ಅಂದರೆ ather Rizta Z 2.9 ಕಿಲೋವ್ಯಾಟ್ದು ಏನಾರು ನೀವು ತಗೋತೀರಾ ಅಂದರೆ, ಇದರಲ್ಲಿ ರೇಂಜ್ ಬಂದು ather rizta SL ಏನಿದೆ ಆ ಥರ ರೇಂಜ್ ಸಿಗುತ್ತೆ. ಬಟ್ ಫೀಚರ್ಸ್ ಬಂದು ather rizta ಏನು 3.9 kilowatt top model ಇದೆ, ಆ ಥರ ಫೀಚರ್ಸ್ ಸಿಗುತ್ತೆ. ಸೊ ಮಿಕ್ಸು. ಸೊ ಈ ಥರ ಒಂದು ಮೂರು ಮಾಡೆಲಲ್ಲಿ ಗಾಡಿನ ಲಾಂಚ್ ಮಾಡಿದ್ದಾರೆ. ಆ್ಯಂಡ್ ಪ್ರೈಸ್ ಬಗ್ಗೆ ಮಾತಾಡೋದ್ರೆ, ಈ ಒಂದು ಗಾಡಿ ಪ್ರೈಸ್ ಅಂತ ಬಂದಾಗ ather rizta ಏನು ಝೆಡ್ ಇದೆ ಬೇಸ್ ಮಾಡಲು, ಆ ಒಂದು ಗಾಡಿದು ಇವಾಗ ಇಂಟ್ರೊಡಕ್ಷನ್ ಪ್ರೈಸು 1,09,999, ಅಂದರೆ 1,10,000 ರೂಪಾಯಿ ಎಕ್ಸ್ ಶೋರೂಮ್ ಪ್ರೈಸು ನಿಮಗೆ ವಿತೌಟ್ ಸಬ್ಸ್ಕ್ರಿಪ್ಷನ್. ಅದು ಕೂಡ ನೆನಪಿರಲಿ. ಸೊ ಈ ರಿಸ್ತಾ ಏನಿದೆ, ಈ ರಿಸ್ತಾ ಗಾಡಿ ವಿತೌಟ್ ಸಬ್ಸ್ಕ್ರಿಪ್ಷನ್ನು ಈ 1,10,000 ರೂಪಾಯಿ ಎಕ್ಸ್ ಶೋರೂಮ್ ಪ್ರೈಸು. ಅದಕ್ಕೆ ನೀವು ಸಬ್ಸ್ಕ್ರಿಪ್ಷನ್ ಆ್ಯಡ್ ಮಾಡ್ತೀರಾ ಅಂದರೆ 13,000 ರೂಪಾಯಿ ಆ್ಯಡ್ ಮಾಡಿದ್ರೆ 1,27-30 ಸಾವಿರ ರೂಪಾಯಿ ಗಂಟ ಆಗುತ್ತೆ. ಸೊ ಅದು ಎಕ್ಸ್ ಶೋರೂಮ್ ಪ್ರೈಸು. ನಿಮಗೆ ಆನ್ ರೋಡ್ ಅಂತ ಬಂದಾಗ 1,50,000 ಗಂಟ ಆಗ್ಬೋದು, RTO charges, insurance ಅವೆಲ್ಲ ಇನ್ಕ್ಲೂಡ್ ಮಾಡಿದ್ರೆ. ಇನ್ನು ather rizta ಝೆಡ್ ಅಂತ ಬಂದಾಗ, ಝೆಡ್ಡಲ್ಲಿ ಅದೇ ಬೇಸ್ ಮಾಡಲ್ ಏನಿದೆ, ಆ ಒಂದು ಬೇಸ್ ಮಾಡಲ್ ಬಂದು 1,24,999 ಇದೆ. ಆ್ಯಂಡ್ ಟಾಪ್ ಮಾಡಲ್ ಬಂದು 1,44,999. ಈ ಟಾಪ್ ಮಾಡಲ್ಗೆ ನಾವು ಎಲ್ಲ ಆ್ಯಡ್ ಮಾಡಿದ್ರೆ, ಅಂದರೆ ಈ ಸಬ್ಸ್ಕ್ರಿಪ್ಷನ್ ಪ್ಲ್ಯಾನ್ ಆ್ಯಡ್ ಮಾಡಿದ್ರೆ ಮತ್ತು ಈ RTO charges ಎಲ್ಲ ಆ್ಯಡ್ ಮಾಡಿದ್ರೆ ಅಪ್ರಾಕ್ಸಿಮೇಟ್ಲಿ 1.7 to 1.8 lakhs ಆಗುತ್ತೆ. ಸೊ ಇದು ಬಂದು ಈ ಒಂದು ಗಾಡಿ ಒಂದು ಪ್ರೈಸು. ಸೊ ಓವರಾಲ್ ಆಗಿ ಹೇಳೋದಾದ್ರೆ, ಈ ಗಾಡಿ ನೋಡೋದಕ್ಕೆ ಸ್ವಲ್ಪ ಬೇರೆ ಥರ ಇದೆ. ಸೊ TVS iCube ಥರ ಫೀಲ್ ಕೊಡುತ್ತೆ. ಬಟ್ ಸ್ಟಿಲ್ ಇನ್ನು TVS iCube ಅಷ್ಟೇನು ನಮಗೆ ಈ ಒಂದು ಗಾಡಿ ಇಷ್ಟ ಆಗಲ್ಲ. ಸ್ವಲ್ಪ ಇನ್ನೂ ಬೇರೆ ಥರ ಇರ್ಬೋದಿತ್ತು ಡಿಸೈನ್ ಅಂತ ಅನಿಸುತ್ತೆ. ಸೊ ಬೇರೆಯವ್ರಿಗೆ ಯಾವ ಥರ ಅನ್ಸುತ್ತೋ ಗೊತ್ತಿಲ್ಲ, ಬಟ್ ನನಗೆ ಆ ಥರ ಅನಿಸ್ತು. ಇನ್ನೂ ಸ್ವಲ್ಪ ಡಿಸೈನ್ ಬೇರೆ ಥರ ಮಾಡ್ಬೋದಿತ್ತು ಅಂತ ಅನಿಸ್ತು. ಬ್ಯಾಟ್ರಿ ಎಲ್ಲ ಬಂದು ಸೇಮು Ather 450 ಏನಿದೆ 2.9 ಕಿಲೋವಾಟ್ ಮತ್ತು 3.7 ಕಿಲೋವಾಟ್ ಬ್ಯಾಟ್ರಿಗಳು ಅದೇ ಯೂಸ್ ಮಾಡಿದ್ದಾರೆ. ಬಟ್ ಏನಪ್ಪ ಅಂದರೆ ಮೋಟರ್ನ ಒಂದು ಸ್ಪೆಸಿಫಿಕೇಷನ್ ಚೇಂಜ್ ಮಾಡಿದ್ದಾರೆ, ಸ್ವಲ್ಪ ಪವರ್ನ ಇದ್ರಲ್ಲಿ ಕಮ್ಮಿ ಮಾಡಿದ್ದಾರೆ. ಬಟ್ ಸೇಮ್ ಮೋಟರ್ನ ಯೂಸ್ ಮಾಡಿದ್ದಾರೆ. Belt drive motor, belt drive ಮುಖಾಂತರನೇ run ಆಗುತ್ತೆ. ಬಟ್ ಏನಂದರೆ Ather 450X ಎಲ್ಲ ಬಂದು 90 ಕಿಲೋಮೀಟರ್ ಸ್ಪೀಡ್ ಹೋಗುತ್ತೆ. ಬಟ್ ಇದು ಬಂದು 80 ಕಿಲೋಮೀಟರ್ಗೆ ಲಿಮಿಟ್ ಆಗಿರುತ್ತೆ. ಸ್ವಲ್ಪ ಸ್ಪೀಡ್ನ ಲಿಮಿಟ್ ಮಾಡಿದರೆ ಸ್ವಲ್ಪ ಪಿಕಪ್ ಕೂಡ ಕಮ್ಮಿ ಇರುತ್ತೆ. ಅದು ಬಿಟ್ಟರೆ ಫೀಚರ್ಸ್ ವೈಸ್ ಎಲ್ಲ Ather 450 ನಾವೇನು ಫೀಚರ್ಸ್ ನೋಡ್ತೀವಿ, ರಿವರ್ಸ್ ಗೇರು, ಆಟೋ ಹೋಲ್ಡು, ಮತ್ತು ಏನಂತಾರೆ app connectivity, music control, Bluetooth connectivity, ಏನು ನಾವು Ather 450 ಫೀಚರ್ಸ್ಗಳು ನೋಡ್ತೀವಿ, ಆ ಎಲ್ಲ ಫೀಚರ್ಸ್ಗಳು ಈ ಒಂದು ಗಾಡೀಲಿ ಸಿಗುತ್ತೆ. ನೀವೇನಾರ ಈ ಒಂದು ಗಾಡಿನ ತಗೋಬೋದಾ ಅಂತ ನನ್ನ ಕೇಳೋದಾದರೆ, ನನ್ನ ಪ್ರಕಾರ ಸ್ವಲ್ಪ ಡಿಫ್ರೆಂಟ್ ಆಗಿರೋದ್ರಿಂದ ಏನಾರು ನಿಮಗೆ ನಾರ್ಮಲಾಗಿ ಇವಾಗಿರುವಂಥ Ather ಇಷ್ಟ ಆಗಿಲ್ಲ ಅಂತ ಅನ್ನೋರು ಈ ಒಂದು ಗಾಡಿನ ಟ್ರೈ ಮಾಡ್ಬೋದು. ಬಟ್ ಅದೇ ಏನಂದರೆ ನಿಮಗೆ ಸ್ವಲ್ಪ ಪವರು ಮತ್ತು ಪಿಕಪ್ ಎಲ್ಲ ಏಥರಷ್ಟು ಫೀಲ್ ಕೊಡಲ್ಲ. ಬಟ್ ಸ್ವಲ್ಪ ಸೀಟ್ ಸ್ಪೇಸು ಮತ್ತು ಮುಂದ್ಗಡೆ ಫ್ಲ್ಯಾಟ್ ಫುಟ್ ಬೋರ್ಡ್ ಎಲ್ಲ ಸ್ವಲ್ಪ ಸ್ಪೇಸ್ ಜಾಸ್ತಿ ಇರುತ್ತೆ, ಅಂದರೆ ಸ್ವಲ್ಪ ಸ್ಪೇಸ್ ಜಾಸ್ತಿ ಕೊಡುತ್ತೆ. ಅದು ಬಿಟ್ಟರೆ ಬೇರೆ ಹೊಸ ಫೀಲ್ ಕೊಡಲ್ಲ. ಇನ್ನು ಪ್ರೈಸ್ ವೈಸು ಸ್ವಲ್ಪ ಯಾಕೋ ನನಗೆ ಜಾಸ್ತಿ ಆಯಿತು ಅಂತ ಫೀಲ್ ಕೊಡ್ತಿದೆ. ಸ್ಟಿಲ್ ನೋಡೋಣ, ಜುಲೈ 31 ಆದಮೇಲೆ FAME 3 subsidy ಬರೋ ಸಾಧ್ಯತೆ ಇರುತ್ತೆ. ಸೊ ಆವಾಗ ಈ ಒಂದು ಗಾಡಿಯ ಒಂದು ಪ್ರೈಸಸ್ಸು ಸ್ವಲ್ಪ ಚೇಂಜ್ ಆಗ್ಬೋದು, ನೋಡೋಣ. ಸ್ಟಿಲ್ ಇನ್ನೂ ಕನ್ಫರ್ಮ್ ಇಲ್ಲ ಅದು. ಅದು ಬಿಟ್ಟರೆ ಈ ಒಂದು ಗಾಡಿನ TVS iQube compare ಮಾಡೋದಾದರೆ TVS iQubeಲ್ಲಿ ನಮಗೆ ಇದಕ್ಕಿಂತ ಸ್ಪೆಸಿಫಿಕೇಷನ್ ಕಮ್ಮಿ ಸಿಗುತ್ತೆ. ಬಟ್ ಪ್ರೈಸ್ ವೈಸ್ ಆಲ್ಮೋಸ್ಟ್ ಇದರಷ್ಟೇ ಇರುತ್ತೆ. ಸೊ TVS iQubeಗೆ ಇದು ಒಳ್ಳೆ ಕಾಂಪಿಟೇಷನ್ನೇ, ಬಟ್ ಸ್ಟಿಲ್ ಲುಕ್ಕು ಇನ್ನು ಬೇರೆ ಥರ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು, ಇದು ನನಗನ್ಸಿದ್ದು. ಬಟ್ TVS iQubeಗಿಂತ ಜಾಸ್ತಿ ಫೀಚರ್ಸ್ ಈ ಒಂದು ಗಾಡೀಲಿ ಸಿಗುತ್ತೆ. ಮತ್ತು ಪ್ರೈಸ್ ಕೂಡ ಅಷ್ಟೇ TVS iQubeಗೆ ಒಳ್ಳೆ ಕಾಂಪಿಟೇಟಿವ್ ಪ್ರೈಸಲ್ಲಿ ಈ ಒಂದು ಗಾಡಿನ ಬಿಟ್ಟಿದ್ದಾರೆ. ಇದಿಷ್ಟು ನನಗನ್ಸಿದ್ದು. ಸೊ ನೋಡೋಣ, ಡೀಟೇಲ್ ಕಂಪ್ಯಾರಿಸನ್ ನಾನು ಇನ್ನೊಂದು 2-3 ದಿನದಲ್ಲಿ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ TVS iQube ಮತ್ತು ಈ ಒಂದು ಗಾಡಿಗೂ ಏನು ಡಿಫ್ರೆನ್ಸ್ ಇದೆ, ಮತ್ತು ಹಾಗೆ 450X ಮತ್ತು ಈ ಒಂದು ಗಾಡಿಗೂ ಡೀಟೇಲ್ ಆಗಿ ನಾನು ಕಂಪ್ಯಾರಿಸನ್ ಮಾಡಿ ನಿಮಗೆ ತಿಳಿಸ್ತೇನೆ. ಇದು ಇವತ್ತಿನ ಒಂದು ವಿಡಿಯೋ. ಹೋಪ್ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತು ನಿಮ್ಗೆ ಏನು ಅನ್ಸುತ್ತೆ ಈ ಒಂದು ಗಾಡಿ ಬಗ್ಗೆ ಅಂತ ಕಮೆಂಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ, ಇನ್ನೊಂದು ಕಂಟೆಂಟಲ್ಲಿ.